ಸೆಕ್ಯೂರಿಟಿ ಬಂದ ಹೆಂಗ, ಏ ಹೇಳಪ್ಪ ಇದು, ಏ ಇದು ಯಾರ ಕುರ್ಚಿ ಗೊತ್ತದಲ್ಲಿ ಮಹಾರಾಜನ ಬಾರಿ ತಗೋಪ್ಪ ಮನೆಗೆ ಹೇಳೋಲ್ಲ. ಹಿಂಗ ಅದು ರೂಢಿನೇ ಆಗಿರ್ತದೆ. ನಿತ್ಯ ಬದುಕಿನಲ್ಲಿ ಪ್ರವಾಸದಲ್ಲಿ ಕೂಡ ನಾವು ಹಾಸ್ಯವನ್ನು ಕಾಣ್ತೇವೆ. ಆದ್ಮೇಲೆ ಪ್ರಾಣೇಶ್ವರಾಗಲಿ, ನಾವಾಗಲಿ, ನಮ್ಮ ಮಿತ್ರರು ಬಸವರಾಗಲಿ ಅಥವಾ ಜಿ ಕೆ ಕುಲಕರ್ಣಿ ಅವರು ಆಗಲಿ, ಯಾರೇ ಆದ್ರೂ ಕೂಡ ಹಾಸ್ಯವನ್ನ ಅಭಿವ್ಯಕ್ತಿಸ್ಬೇಕಾದ್ರೆ ನಾವು ಹೇಳಬೇಕಾದ್ರೆ ಮುಖಭಾವಿಗಳ ಮುಖಭಾವಭಂಗಿ, ಕಣ್ಣು, ನಮ್ಮ ಶೈಲಿ, ಅದರ ಅದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಮಾತು. ಮಾತು ಅನ್ನುವಂಥದ್ದು ಹೆಂಗಿರಬೇಕು ಅನ್ನುವಂಥದ್ದನ್ನ ನಾ ಈ ಸಂದರ್ಭದಲ್ಲಿ ಇದಕ್ಕೆ ಹಾಸ್ಯಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಎಲ್ಲ ಸಂದರ್ಭದಲ್ಲಿ ಬರ್ತದೆ. ಒಬ್ಬರು ಸಾಹಿತಿಗಳು ಹೇಳ್ತಾರೆ, ಹಾಸ್ಯ ಮಾತು ಹೆಂಗಿರಬೇಕು, ಮಾತು ಹೆಂಗರ ಇರಬಾರ್ದು, ಅವ್ರ ಹಂಗ ಇವ್ರ ಹಂಗ ಯಾರ ಹಂಗೂ ಇರಬಾರ್ದು, ಯಾರ ಹಂಗೂ ಇರಬಾರ್ದು, ಆದ್ರೆ ಕೇಳುವಂಗಿರ್ಬೇಕು, ಕೇಳುವಂಗಿರ್ಬೇಕು. ಮಾತಿನ್ಯಾಗ ಮಾತಿರ್ಬೇಕು, ಮಾತಿನ್ಯಾಗ ಆತಿರ್ಬೇಕು, ಮಾತಿನ್ಯಾಗ ಮಾತಿರ್ಬೇಕು, ಮಾತಿನ್ಯಾಗ ಆತಿರ್ಬೇಕು, ಮಾತಿನ್ಯಾಗ ನೀತಿರ್ಬೇಕು, ಮಾತಿನ್ಯಾಗ ಭೀತಿರ್ಬೇಕು, ಮಾತಿನ್ಯಾಗ ರೀತಿರ್ಬೇಕು, ಮಾತಿನ್ಯಾಗ ಪ್ರೀತಿ ಇರಬೇಕು, ಮಾತಿನ್ಯಾಗ ಉದ್ದೇಶ ಇರಬೇಕು, ಆದೇಶ ಇರಬೇಕು, ಉಪದೇಶ ಇರಬೇಕು, ಸಂದೇಶ ಇರಬೇಕು, ಮಾತಿನ್ಯಾಗ ತೂಕಿರ್ಬೇಕು, ಮಾತಿನ್ಯಾಗ ತೂಕಿರ್ಬೇಕು, ಇಲ್ಲಿಂದ ಸುಮ್ಮನೆ ಕುಂತಿರ್ಬೇಕು. ಒಬ್ರು ಪ್ರೊಫೆಸರ್ ಹೇಳ್ತಾರೆ, ಎಷ್ಟು ಅದ್ಭುತವಾಗಿ ಚೆನ್ನಾಗಿ ಹೇಳಿದ್ದಾರೆ. ಇದು ಎಲ್ಲದಕ್ಕೂ ಅನ್ವಯಿಸ್ತದೆ, ನಮ್ಮ ಹಾಸ್ಯದ ಮಾತುಗಳಿಗೂ ಕೂಡ ಇದು ಅನ್ವಯ ಆಗ್ತದೆ. ಮುಂದೆ ಬರ್ತದೆ ನಗುವಿನ ಬಗ್ಗೆ ಹೇಗೆ ಹೇಳಿದಾರಂತೆ. ಇನ್ನ ಮಾತು ಸಾಧನ ಆಗಬೇಕು, ಆದ್ರೆ ಅದೇ ಸಾಧನೆ ಆಗಬಾರ್ದು. ಮಾತಿನಲ್ಲಿ ವೇಗ ಇರಬೇಕು, ಉದ್ವೇಗ ಇರಬಾರ್ದು. ಮಾತಿನಲ್ಲಿ ಮಗುವಿನ ನಗೆ ಇರಬೇಕು, ಹಾಗೆ ಇರಬಾರ್ದು. ಮಾತಿನಲ್ಲಿ ಮಗುವಿನ ನಗೆ ಇರಬೇಕು, ಹಾಗೆ ಇರಬಾರ್ದು. ಮಾತಿನಲ್ಲಿ ಆತ್ಮೀಯತೆ ಅಲೆ ಇರಬೇಕು, ಸೌಹಾರ್ದದ ಸೆಲೆ ಇರಬೇಕು, ನಲಿವಿನ ನೆಲೆ ಇರಬೇಕು, ಬದುಕಿನ ಬೆಲೆ ಇರಬೇಕು. ಮಾತು ಮತಿಯಿಂದ ಬರಬೇಕು, ಮಾತು ಮತಿಯಿಂದ ಬರಬೇಕು, ಆದರೆ ಮತೀಯವಾಗಿರಬಾರ್ದು. ಮಾತು ಮತೀಯವಾಗಿರಬಾರ್ದು. ಮಾತು ಹೆಂಗಿರ್ಬೇಕು ಅಂದ್ರೆ ಮಾತು ಮುತ್ತಾಗಿರ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು. ಮಾತು ಮುತ್ತಾಗಿರ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು. ಮಾತು ಮಿತವಾಗಿರ್ಬೇಕು, ಎಲ್ಲರಿಗೂ ಹಿತವಾಗಿರ್ಬೇಕು. ಮಾತಿನ್ಯಾಗ ಮತ್ತೇನಿರ್ಬೇಕು, ಮತ್ತೇನಿರ್ಬೇಕು ಅಂದ್ರೆ ಆತ್ಮೀಯತೆಯ ಮತ್ತಿರ್ಬೇಕು, ಮಾತು ಕೊಟ್ಟಂಗ ಮಾತಿರಬೇಕು. ಇಲ್ಲಿಕ್ರ ಮೂಕಾಗಿ ಕುಂತಿರ್ಬೇಕು. ಒಬ್ರು ದಿಲ್ಶಾದ್ ಅಂತಕ್ಕಂಥ ಪ್ರೊಫೆಸರ್ ಬಹಳ ಅದ್ಭುತವಾಗಿ ಇದನ್ನು ಹೇಳಿದ್ದಾರೆ. ಆತ್ಮೀಯರೇ, ಈ ಒಂದು ಸಂದರ್ಭದಲ್ಲಿ ಆ ಒಂದ್ಸಲ ಗುಲ್ಬರ್ಗಕ್ಕೆ ಹೋಗಿದ್ದೆ ನಾನು. ಅಲ್ಲಿ ಸುಧಾ ಬರಗೂರು ಅವರ ಕಾರ್ಯಕ್ರಮ ಇತ್ತು. ಒಂದು ಹಳ್ಳಿ, ಹಳ್ಳಿ ಭಯಂಕರ ಬಿಸಿಲು, ದೊಡ್ಡ ದೊಡ್ಡ ಗಣ್ಯಾತಿ ಗಣ್ಯರು ಬಂದ್ರು. ಸುಧಾ ಬರಗೂರು ಹಾಸ್ಯ ಕಾರ್ಯಕ್ರಮ ನೀಡ್ಲಿಕ್ಕೆ ಅವರು ಬಂದ್ರು. ಇನ್ನೇನ್ ಕಾರ್ಯಕ್ರಮ ಚಾಲೂ ಆಗ್ತದಂದ್ರೆ ದೊಡ್ಡದ ದೇವಸ್ಥಾನದ ಒಂದು ಕಾರ್ಯಾಲಯ ಸಭಾಂಗಣ. ಅಲ್ಲಿ ಒಳಗ್ ಬಂದ ತಕ್ಷಣ ಅವು ಸಂಘಟನೆ ಏನ್ ಮಾಡಿದ್ರೆ, ಫ್ಯಾನ್ ಬಂದ್ ಮಾಡಿ, ಫ್ಯಾನ್ ಬಂದ್ ಮಾಡು. ದೊಡ್ಡ ದೊಡ್ಡ ವಿ I P ಎಲ್ಲ ಬಂದ್ರು, ವೇದಿಕೆ ಮೇಲೆ ಕುಂತ್ರು. ಅದು ಗುಲ್ಬರ್ಗ, ಸಿಕ್ಕಾಪಟ್ಟೆ ಬಿಸಿಲು. ಸುಧಾ ಬರಗೂರು ಅವ್ರು ಬರಕತ್ತಾರ, ಅಲ್ಲಿರ್ತಕ್ಕಂಥ ಗಣ್ಯರು ಅವ್ರೇನ ಸಂಘಟಕರು ಅಂದ್ರೆ, ಏ ಎಲ್ಲ ಫ್ಯಾನ್ ಬಂದ್ ಮಾಡು. ನನಗೆ ವಿಚಿತ್ರ ಅನ್ಸ್ತು. ನಾ ಅಲ್ಲಿ ಸಂಘಟಕರಿಗೆ ಎದ್ದು ಹೋಗಿ ಕೇಳಿದೆ, ಅಲ್ರಿ ಶೆಕೆ ಅದ, ನೀರು ಬಸಾಕತ್ಯಾವ, ಫ್ಯಾನ್ ಯಾಕೆ ಬಂದ್ ಮಾಡ್ತೀವಿ ಸರ್? ಫ್ಯಾನಿನ ಮ್ಯಾಗ ದೇಣಿಗೆ ಕೊಟ್ಟವ್ರ ಹೆಸರದಾವು, ಎಲ್ಲಾರ್ಗಿ ಗೊತ್ತಾಗ್ಬೇಕು. ಪ್ರತಿಯೊಂದು ಪ್ಲೇಟ್ ಮ್ಯಾಗ ಅವ್ರ ಹೆಸರು ಬರ್ತಿರ್ತಾರೆ, ಅದು ಗೊತ್ತಾಗ್ತದೆ. ಅಯ್ಯೋ ಮಾರಾಯ, ಹಿಂದಾಗಡೆ ನೋಡಕಂತ ಮೊದಲು ಚಾಲೂ ಮಾಡಪ್ಪ ಅಂತ ಹೇಳಿ ಮತ್ತೆ ಹಿಂಗೆ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ನಾವು ಹಾಸ್ಯವನ್ನ ಕಾಣ್ತೀವಿ. ಆದ್ಮೇಲೆ ಇಲ್ಲಿ ಇನ್ನೊಂದು ವಿಶೇಷ ಏನಂತಂದ್ರೆ, ಕೆಲವು ಪ್ರಶ್ನೆಗಳಿಗೆ ಹೌದು ಇಲ್ಲ ಅಂತ ಹೇಳಿ ಉತ್ತರ ಕೊಡಕ್ ಬರೋದಿಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಹೌದಂತೂ ಹೇಳಕ್ ಬರೋದಿಲ್ಲ, ಇಲ್ಲಂತೂ ಹೇಳಕ್ ಬರೋದಿಲ್ಲ. ಹೆಂಗ ಅಂತಂದ್ರೆ ಒಂದೇ ಉದಾಹರಣೆ ಹೇಳ್ತೀನಿ ನಾನು ನಿಮ್ಗೆ. ನಿಮಗೆ ಹೆಂಡತಿ ಹೊಡಿತಾಳೇನು ಅಂತ ಕೇಳಿದ್ರೆ ಹೌದು ಅಂದ್ರೆ ಅವಮಾನ, ಇಲ್ಲ ಅಂದ್ರೆ ಹಿಂದೆ ಹೊಡಿತಿದ್ಲು ಅಂತ ಅರ್ಥ. ಹಿಂಗ ಹೌದು ಅನ್ನಕ್ಕೂ ಬರಂಗಿಲ್ಲ, ಇಲ್ಲ ಅನ್ನಕ್ಕೂ ಬರಂಗಿಲ್ಲ. ಈ ರೀತಿ ಆ ದಿನನಿತ್ಯ ಬದುಕಿನಲ್ಲಿ ಗಂಡ ಹೆಂಡತಿಯ ಮತ್ತೆ ಇದು ಕೂಡ ಇರ್ತದೆ. ಇನ್ನ ಪ್ರಶ್ನೆಗಳಿಗೆ ಉತ್ತರ ಎಷ್ಟು ತಮಾಷೆಯಾಗಿರ್ತವೆ, ಎಷ್ಟು ಚಾಕಚ ಚಕ್ಯತೆಯಿಂದ ಸಾಹಿತಿಗಳು ನೀಡ್ತಾರೆ. ನಮ್ಮ ಬಸವರಾಜ್ ಗಾರ್ಗಿ ಸರ್ ಹೇಳಿದ್ರು, ಬಹಳ ಚೆನ್ನಾಗಿ ಅನಿಗವನವನ್ನು ಓದಿದ್ರು. ಹಾಗೆ ಪ್ರಶ್ನೆಗಳಿಗೆ ಉತ್ತರ ಯಾವ ರೀತಿ ಇರ್ತದೆ ಅಂತಂದ್ರೆ, ಮಾಡಬಾರದನ್ನ ಮಾಡಿದ್ರೆ ಏನಾಗುತ್ತದೆ, ಮಾಡಬಾರದನ್ನ ಮಾಡಿದ್ರೆ ಏನಾಗುತ್ತದೆ ಅಂದ್ರೆ ಆಗಬಾರದ್ದು ಆಗುತ್ತದೆ. ಹಂಗ ಹೇಳಬಾರದನ್ನು ಹೇಳಿದ್ರೆ ಏನಾಗುತ್ತದೆ, ಕೇಳಬಾರದನ್ನು ಕೇಳುತ್ತೇವೆ. ಹಾಗೇನೆ ಇದು ಸತ್ಯವೋ ಅದು ಸತ್ಯವೋ, ಇದು ಹೇಗೋ ಅದು ಹಾಗೆ. ಹೀಗೆ ತಮಾಷೆಯಾಗಿ ಇವನು ಕೂಡ ನಾವು ಹಾಸ್ಯದಲ್ಲಿ ಬಳಸ್ತಾ ಇರ್ತೀವಿ. ಒಬ್ಬ ಹಾಸ್ಯ ಸಾಹಿತಿ ಏನ್ ಹೇಳ್ತಾನೆ ಅಂದ್ರೆ, ಒಬ್ಬ ಆಂಗ್ಲ ದಾರ್ಶನಿಕ ಹೇಳ್ತಾನೆ, ಮನುಷ್ಯ ಎಷ್ಟೇ ದೇಹಾಲಂಕಾರ ಮಾಡಿದ್ರು ಕೂಡ ಮುಖದಲ್ಲಿ ನಗು ಇಲ್ಲದಂತೆ ಅದು ಅಪೂರ್ಣ ಅಂತ ಹೇಳ್ತಾನೆ. ಅದಕ್ಕೆ ಮುಖದಲ್ಲಿ ಯಾವಾಗಲೂ ಕೂಡ ನಗು ಇರಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಒಂದ್ಸಲ ಬಸ್ನೇ ನಾವು ಊರಿಗೆ ಹೊಂಟಿದ್ದೇನೆ. ಒಬ್ಬ ವಯಸ್ಸಾದ ಅಜ್ಜ, ಪಾಪ ಹಳೆ ಮನುಷ್ಯ, ಅವ ಎಲ್ಲೋ ದೇವ್ರಿಗೆ ಹೋಗಿದ್ದ. ಬಸ್ ಫುಲ್ ಇತ್ರಿ, ಬಹಳ ಬಸ್ ಬಹಳ ಫುಲ್ ಇತ್ತು. ಅವಂಗ ಅವ ಏನ್ ಮಾಡ್ದ, ಎಲ್ಲರಿಗೂ ಪ್ರಸಾದ ಕೊಟ್ಟ. ಅದ್ರಾಗ ಜಿಲೇಬಿ ಅಂತ ಅಂತ ಜಿಗುಟು ಪದಾರ್ಥದ ಪ್ರಸಾದ, ದೇವ್ರ ಪ್ರಸಾದ, ಅದಕ್ಕೆ ಅಭಿಷೇಕದ್ದು ಏನ್ ಎಲ್ಲ ಇತ್ತು. ಎಲ್ಲರಿಗೂ ಕೊಟ್ಟ. ಅಲ್ಲೊಬ್ರು ಹೆಣ್ಮಕ್ಳು ಕುಂತಿದ್ರು. ಅವ್ರು ಏನಂದ್ರು, ಅಲ್ಲಪ್ಪ ಬಸ್ ಎಷ್ಟು ಫುಲ್ ಐತಿ, ಬಸ್ ನಿಂತಾಗರ ಇದನ್ನ ಕೊಟ್ಟಿದ್ರೆ ನಾವು ಪ್ರಸಾದ ತಗೊಂಡು ಕೈ ತೊಳ್ಕೊಂಡು ಬರ್ತಿದ್ವಿ. ಅದಕ್ಕೆ ಅವ ಏನ್ ಅನ್ಬೇಕ್ರಿ, ಏ ಅದಕ್ಕೆ ಯಾಕ್ರಿ ಇಷ್ಟೆಲ್ಲ ಬಸ್ ಮೇಲೆ ನಿಂತಾರ, ಮತ್ ನೀವು ಹೆಂಗ್ ಮಾಡಿದ್ರಿ ಅಂತ ಹೇಳಿ ಕೇಳಿದ್ವಿ. ಅದಕ್ಕೆ ನಾನು ಏನಿಲ್ಲ, ಮುಂದೆ ನಿಂತಿದ್ನೆಲ್ಲ ಅವ್ನ ಹೆಗಲ ಮೇಲೆ ಕೈ ಇಟ್ಬಿಟ್ಟೆ, ಪ್ರಸಾದ ತಗೊಂಡೆ ಅವನು. ಮತ್ತ ಅವ ಏನ್ ಮಾಡ್ದ, ಅವ ಮುಂದಿನ ನಿಂತವನ ಮೇಲೆ ಹೆಗಲ ಮೇಲೆ ಕೈ ಇಡ್ದ, ಕೈ ಸ್ವಚ್ಛ ಆಗಿ ಹೋಗ್ಬಿಡ್ತಾವ. ಹಿಂಗ ಬಸ್ಸಿನಲ್ಲಿಯೂ ಕೂಡ ನಾವು ಹಾಸ್ಯವನ್ನ ಕಾಣ್ತೀವಿ. ಒಂದ್ಸಲ ನಮ್ಮ ಸ್ನೇಹಿತರು ಒಬ್ರು ಡಾಕ್ಟರ್ ಹತ್ರ ಹೋಗಿದ್ದಾರೆ. ಡಾಕ್ಟರ್ ಹತ್ರ ಹೋಗಿದ್ರು. ಡಾಕ್ಟ್ರು ಅವ್ರಿಗೆ ನಮ್ಮ ಸ್ನೇಹಿತರಿಗೆ ಆರಾಮಿರ್ಲಿಲ್ಲ, ಎಲ್ಲ ಚೆಕ್ ಮಾಡಿದ್ರು, ಗುಳಿಗೆ ಬರೆದ್ರು, ನಾಲ್ಕೈದು ಟೈಪ್ ಗುಳಿಗೆ ಬರೆದ್ರು. ಬರ್ದ ನಂತರ ಅದು ಮೆಡಿಕಲ್ ಶಾಪ್ ಹೋಗಿ, ಅಂದ್ರೆ ಮೆಡಿಕಲ್ ಶಾಪ್ ಮತ್ತು ಡಾಕ್ಟರ್ಗೆ ಒಂದು ಅವಿನಾಭಾವ ಸಂಬಂಧ ಇರ್ತದೆ, ಅವ್ರ ಬರವಣಿಗೆ ಅವೆಲ್ಲ ಇರ್ತದೆ. ಡಾಕ್ಟರ್ ಹತ್ರ ಹೋಗಿ ಅದು ವೈ ಮೆಡಿಕಲ್ ಶಾಪ್ ಹೋಗಿ ಅವೆಲ್ಲ ಮೆಡಿಸಿನ್ ತಗೊಂಡ. ಆದ್ರೆ ಒಂದು ಸಿಗ್ಲಿಲ್ಲ. ಮತ್ತೆ ಪ್ಯಾಟೆಗೆ ಹೋಗಿ ಅದನ್ನು ತಗೊಂಬಂದ ತಗೊಂಡ್ ಡಾಕ್ಟರ್ಗೆ ತೋರಿಸಿದ. ಸರ ನೋಡ್ರಿ ಮತ್ತ ಎಲ್ಲ ನೋಡ್ದ ಅಂದ್ಕೂಡಲೇ ಅವ ಏನಂದ, ಎಲ್ಲ ಸಿಕ್ಕಾವ್ರಿ, ಮತ್ತೆ ಹಿಂದೆ ಏನ್ ಬರ್ದಿರಲ್ಲ ಅದ್ರ ಕಾಗದ ಹಿಂದ ಅದು ಸಿಕ್ಕಿಲ್ರಿ ಅಂತ. ಡಾಕ್ಟರ್ ಏನ್ ಅನ್ಬೇಕ್ರಿ, ಹುಚ್ಚೊಳ ಮಗನ ಪೆನ್ ನೋಡಂಗಿಲ್ಲ ಅಂತ ಗೀಚಿನ್ಲೆ ಅದು. ಮತ್ತ ಅವ ಔಷಧ ಅಂಗಡಿ ಅವ ನಾ ತರಿಸ್ಕೊಡ್ತೀನಿ ಅಂತ ಬೊಗಳಿಲ್ಲ ಅಂತಾನೆ. ಮತ್ತೆ ಹಿಂಗ ವೈದ್ಯರಲ್ಲಿ ಹೋದಾಗಲೂ ಕೂಡ ನಾವು ಹಾಸ್ಯವನ್ನ ನಾವು ಕಾಣ್ತೀವಿ ಆತ್ಮೀಯ. ಇನ್ನ ನಮಗ ಎಲ್ಲ ನಮ್ಮ ಹಾಸ್ಯಕೂಟದ ಕಲಾವಿದರಿಗೆ, ನಮ್ಮ ಸ್ನೇಹಿತರಿಗೆಲ್ಲ ಗೊತ್ತದ. ನಾನು ಇತ್ತೀಚೆಗೆ ಒಂದು ಎರಡು ವರ್ಷ ಆಯ್ತು ಕರೋಕೆ ಹಾಡುಗಳನ್ನು ಹಾಡ್ತೀನಿ ಹಾಡ್ತೀನಿ ಬಹಳ ಸುಂದರವಾಗಿ ಹಾಡ್ತೀನಿ. ಆ ವಿಷಯ ನಮ್ಮ ಹಳೆಯನ್ ಗೊತ್ತಾಗ್ತದೆ. ನಮ್ಮ ಮಗಳು ಕೊಟ್ಟಿನಿ ಹುಬ್ಳಿಗೆ, ಅವ್ರು ಹಳೆಯಂದ್ರು ಒಂದ್ ದಿವ್ಸ ಬಂದ್ರು, ಇಲ್ರಿ ಮಾಮಾರ ಮತ್ತೆ ಭಾಳ ಚಲೋ ಹಾಡ್ತೀರಂತ ಹಾಡ್ರಿ ಅಂತ ಹೇಳಿ ಸಾಯಂಕಾಲ ಅಂದ್ರು. ನಾ ಹೇಳಿದೆ, ಸಾಯಂಕಾಲ ಹಾಡುದಿಲ್ಲಪ್ಪ, ಹಿಂಗೆ ದೀಪ ಹಚ್ಚಿದ್ರೆ ಹಾಡುದಿಲ್ಲ, ನಾನು ಬೆಳಿಗ್ಗೆ ಹಾಡ್ತೀನಿ ಅಂದೆ. ಇದೇನ್ರಿ ಯಾಕ? ಇಲ್ಲ, ನಮ್ಮ ಕೆಲಸವ್ರು ಹಂಗೆ ಹೇಳಿದಾರೆ, ಬೆಳಗಿನ ಟೈಮು ಗಂಟ್ಲು ಏನಿರ್ತದಲ್ಲ ಆ ಓಪನ್ ಆಗಿರ್ತದೆ ವಯಸ್ಸು, ಬಹಳ ಸುಶ್ರಾವ್ಯವಾಗಿ ನಾನು ದಿನ ಬೆಳಗ್ಗೆ ಹಾಡ್ತೀನಿ ಅಂತ. ನಮ್ಮ ಮನೆ ಪಕ್ಕದಲ್ಲಿ ಖಾಲಿ ಐತ್ರಿ, ಅದು ಅವ್ರು ಯಾರಿಗೋ ಮಾರ್ಯಾರ, ಅವ್ರು ಬಂದಿಲ್ಲ. ಈ ಕಡೆಯವರು ಇದ್ರು, ಅವರು ಹೋದ್ರು. ಹಿಂದೆ ಒಬ್ರದಾರ, ಅವರು ಇಲ್ಲ, ಅವರು ಬಿಟ್ಟ. ಹಿಂಗಾಗಿ ಆರಾಮವಾಗಿ ನಾವು ಚಂದಾಗಿ ಹಾಡ್ತಿರ್ತೀನಿ. ಆ ನಮ್ಮ ಹಳೆಯಂದ್ರಿಗೆ ಹೇಳಿದ್ರು ಬೆಳಗ್ಗೆ ಹಾಡು ಅಂತ. ಬೆಳಗ್ಗೆ ಬೇಗ ಎದ್ರು ಅವ್ರು ಆರು ಗಂಟೆ ಅಂತಂದ್ರೆ ಎದ್ರು, ಮುಖ ತಕ್ಕೊಂಡು ನಮ್ಮ ಮಿಸಸ್ ಚಾ ಮಾಡಿದ್ರು, ಅದ್ಭುತವಾಗಿ ಹಾಡದೆ, ಚಪ್ಪಾಳೆ ತಟ್ಟಿದ್ರು, ಬಹಳ ಚಲೋ ಹಾಡಿದ್ರಿ ಮಾಮಾರ, ಬಹಳ ಖುಷಿ ಆತವ್ರು. ಖುಷಿ ಆಯ್ತು. ಇನ್ನೇನು ನಮ್ಮ ಮಿಸಸ್ ಹೊರಗೆ ರಂಗೋಲಿ ಹಾಕ್ಬೇಕಂತ ಹೋದ್ರು. ಹೋದ ಕೂಡಲೇ ಹೊರಗೆ ನೋಡ್ತಾರೆ, ಒಂದ್ ಎರಡು ಕತ್ತಿ ಬಂದು ನಿಂತ. ಹಾ, ಗಾಬರಿ ಆಯ್ತು. ನಮ್ಮ ಮಿಸಸ್ ಓಡಿ ಬಂದು ನಮ್ಮ ಹಳೆಯಂದ್ರಿಗೆ ಹೇಳಿದ್ರು, ಇನ್ನೊಂದ್ ಸ್ವಲ್ಪ ಕೂಡ್ರಿ, ಇನ್ನೊಂದು ಚಹಾ ಮಾಡ್ತೀನಿ ಅಂದ್ರೆ ಅವ್ರು ಮುಂದೆ ಹೋಗ್ಲಿ ಅಂತ ಹೇಳಿ. ಅಂದ ಕೂಡಲೇ ಯಾಕ್ರಿ ಅಂತ, ಇಲ್ಲ ಇನ್ನೊಂದ್ ಸ್ವಲ್ಪ ಚಹಾ ಮಾಡ್ತೀನಿ ಕೂಡ್ರಿ. ಚಹಾ ಮಾಡಿದ್ರು, ಅವು ಇನ್ನ ಅಲ್ಲೇ ನಿಂತಿದ್ರು. ಹೊರಗೆ ಬಂದ್ರು, ಹಳೆಯಂದ್ರೆ ಕರೆದು ನನ್ನ ಮಾಮರ, ಏನು ಇವು ಕತ್ತಿ ಬಂದ ಕೂಡಲೇ ಎದುರುಗಡೆ ಮನೆ ಹೆಣ್ಮಕ್ಳು ರಂಗೋಲಿ ಹಾಕ್ತಿದ್ರು, ಏನು ಅಂದ್ರಿ? ಏ ಅವು ದಿನ ಮುಂಜಾನೆ ಹೊತ್ತಿನಾಗ ಇಲ್ಲಿ ಬಂದ ಇರ್ತಾವ್ರಿ ಎರಡು ಕತ್ತಿ.
ಹಿಂಗ ನಿತ್ಯ ಬದುಕಿನಲ್ಲಿ ಹಾಸ್ಯ ಅನ್ನುವಂಥದ್ದು ಹಾಸು ಹೊಕ್ಕಾಗಿರ್ತದೆ ಅನ್ನುವಂಥದ್ದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೇನೆ ಆ ಒಂದು ಗಾದೆ ಮಾತು ನೆನಪು ಬರ್ತದೆ, ನೀವು ನಕ್ಕರೆ ಜಗತ್ತೇ ನಿಮ್ಮೊಡನೆ ನಗುತ್ತದೆ, ಅಳುವುದಾದರೆ ನೀವು ಒಬ್ಬರೇ ಅಳುತ್ತೀರಿ ಅಂತ ಹೇಳಿ. ಹಾಗೆ ವ್ಯಕ್ತಿ ವ್ಯಕ್ತಿಗಳ ಸಂಬಂಧ ಬೆಳೆಯುವಲ್ಲಿ ನಗುವಿನ ಸಹಾಯ ಖಂಡಿತವಾಗಿಯೂ ಇರ್ತದೆ. ಒಬ್ಬ ವ್ಯಕ್ತಿ ಬೆಳಿಬೇಕಂತಂದ್ರೆ ಅದಕ್ಕೆ ನಗುವಿನ ಸಹಾಯ ಬೇಕೇ ಬೇಕು ಅಂತ. ಇನ್ನ ಹಾಸ್ಯ ಕಲಾವಿದರಾಗ್ಬೇಕಾದ್ರೆ, ಸಾಹಿತಿಗಳಾಗ್ಬೇಕಾದ್ರೆ ಹಾಸ್ಯವನ್ನ ನಾವು ಇನ್ನು ಯಾಕಂದ್ರೆ ಆ ನಮ್ಮ ಗುಂಡೇರೆಡ್ಡಿ ಸರ್ ಈ hasyakoota ವನ್ನ ಹನ್ನೊಂದು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂತಂದ್ರೆ ಜಿಂದಾ ದೇಸಾಯಿ ಅವರು, ಶಾಸ್ತ್ರಿ ಅವರು, ಹಲವಾರು ಸಾಹಿತಿಗಳು ಏನಪ್ಪಾ ಅಂದ್ರೆ ಈ hasyakoota ವನ್ನ ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ನಾವು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗುವಂತ ಒಂದು ಕಾರ್ಯಕ್ರಮವನ್ನ ಈಗ ಹನ್ನೊಂದು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಆ ಹಾಸ್ಯ ಕಲಾವಿದರಾಗ್ಬೇಕಾದ್ರೆ ಅವರಿಗೆ ಓದುವ ಹವ್ಯಾಸವನ್ನ ಇಟ್ಕೊಂಡಿರ್ಬೇಕು. ಯಾವುದೇ ಆಗಲಿ, ಈಗ ಬೀಚಿ ಅವರು ಬರೆದಿರ್ತಕ್ಕಂಥ ಪುಸ್ತಕ ಆಗಲಿ, ಪಿ ಸುನಂದಮ್ಮ, ಭುವನೇಶ್ವರಿ ಹೆಗಡೆ ಅವರು, ಕೃಷ್ಣಮೂರ್ತಿ ಕಿತ್ತು, ಅನಂತ್ ಕಲ್ಲೋಳ್ ಅವರು, ಹೀಗೆ ಪ್ರಾಣೇಶ್ ಅವರು ಕೂಡ ಪುಸ್ತಕಗಳನ್ನು ಬರೆದಿದ್ದಾರೆ. ಹಾಗೆ ಓದುವ ಹವ್ಯಾಸ ಯಾರಲ್ಲಿ ಇರ್ತದೆಯೋ ಅವರು ಖಂಡಿತವಾಗಿ ಹಾಸ್ಯ ಕಲಾವಿದರಾಗ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಮತ್ತೆ ಒಂದೊಂದ್ಸಲ ಏನಾಗ್ತದೆ, ನಾವು ರಿಟೈರ್ ಆಗಿ ನಾನು ಟೀಚರ್ ಇದ್ದೆ. ಸಾಮಾನ್ಯವಾಗಿ ಟೀಚರ್ ಇದ್ದವರು ಅಂತ ಕೆಟ್ಟ ಚಟಗಳನ್ನು ಯಾವು ಇರೋದಿಲ್ಲ. ಆದ್ರೂ ಕೂಡ ಒಬ್ಬ ಒತ್ತಾಯದ ಮೇಲೆ ನಾಲ್ಕು ಸ್ನೇಹಿತರ ಜೊತೆಗೆ ಒಂದೊಂದ್ಸಲ ಹೋಗ್ಬೇಕಾಗುತ್ತೆ. ನಮ್ಮ ಸ್ನೇಹಿತರು ಹೋದ ವರ್ಷ ಪಾಪ ಅವ್ರು ರಿಟೈರ್ಡ್ ಆದ್ರು, ನಾನು ಕರ್ಕೊಂಡು ಹೋಗ್ರಿ ಸರ್ ಬರ್ರಿ ಊಟ ಮಾಡು. ನಾನ್ ತಿಳ್ಕೊಂಡೆ ಇಲ್ಲೇ ಊಟ ಬರ್ಬೇಕಾದ್ರೆ ಏನಾದ್ರು ಶಾಕಾಹಾರಿ ಊಟ ಐತೆ ಅಂತ ನಾ ತಿಳ್ಕೊಂಡೆ. ಅವ್ರು ಬಾರಿಗೆ ಕರ್ಕೊಂಡು ಹೋದ್ರು. ನಾನ್ they sir ನಾ ಏನು ತಗೊಳ್ಳೋದು, ನೀವು ಸುಮ್ ಕುಂತೀರಿ ಸರ್, ಏನು ಸುಮ್ ಕೂಲ್ ಡ್ರಿಂಕ್ಸ್ ತಗೊಳಕಂತ್ರಿ ಅಂತ ಆಯ್ತಂತ ಕುಂತ. ಅಲ್ಲಿ ಒಂದು ಬಾರ್ನವರು ಎಷ್ಟು ಕಮರ್ಷಿಯಲ್ ಅದಾರ ಅಂದ್ರೆ ಒಂದು ಬೋರ್ಡ್ ಹಾಕಿದ್ರು. ಏನ್ ಹಾಕಿತ್ತಂದ್ರೆ, ಬ್ರ್ಯಾಂಡಿ ಕುಡಿಯವ ಬ್ರಹ್ಮನ ಮಗ, ವಿಸ್ಕಿ ಕುಡಿಯವ ವಿಷ್ಣುವಿನ ಮಗ, ಸಾರಾಯಿ ಕುಡಿಯವ ಶಿವನ ಮಗ, ಏನೂ ಕುಡಿಯದವ ಪಾಪಿಯ ಮಗ. ಅದನ್ನ ನೋಡ್ದೆ ನಾ ಎದ್ದ ಬಿಟ್ಟೆ, ಏ ಬ್ಯಾಡಪ್ಪ ಮಾರಾಯ, ನಿಮ್ಮ ಸಹವಾಸನ ಬೇಡ. ಹಿಂಗ ಆ ಹಾಸ್ಯ ನಿತ್ಯ ಬದುಕಿನಲ್ಲಿ ಹಾಸು ಪಕ್ಕಾಗಿರ್ತದೆ ಅನ್ನುವಂತ ಮಾತು ಹೇಳ್ತಾರೆ. ಈಗ ಗೆಳೆಯರು ಬೆಟ್ಟಾಗ್ತಾರೆ. ಬೆಟ್ಟಾದಾಗ ನಾವು ಏನ್ ಮಾಡ್ತೀವಿ, ಏನ್ರಿ ಸರ್ ಆರಾಮ, ಮತ್ತೆ ನೀವು ಆರಾಮ, ಹಿಂಗ ಉಭಯ ಕುಶಲೋಪರಿಯನ್ನ ಹಂಚ್ಕೊಳ್ತಾ ಇರ್ತಾರೆ. ಆ ಸಂದರ್ಭದೊಳಗೆ ನಮ್ಮ ಸ್ನೇಹಿತರೊಬ್ರು ಭೇಟಿ ಆದ್ರು. ಮತ್ತೊಬ್ರು ಸ್ನೇಹಿತರು ಕೇಳಿದ್ರು, ನಿಮ್ಮ ಮಕ್ಕಳು ಎಷ್ಟು ಮಂದಿ? ನಮ್ಗಿಬ್ರು. ಏನ್ ಮಾಡ್ತಾರೆ? ಏ ಒಬ್ಬ ಜಾಬ್ ಮಾಡ್ತಾನೆ ಒಂದು ಪ್ರೈವೇಟ್ ಕಂಪನಿ ಒಳಗೆ. ಇನ್ನೊಬ್ಬ M B A M B ಎದಾಗ M B A ಮಾಡ್ತಾನೆ ಅಂದ. ಏ ಟೀನ್ ಬಿಡಪ್ಪ, ಜಾಬ್ ಮಾಡ್ತಾನೆ ಪ್ರೈವೇಟ್ ಕಂಪನಿ ಒಳಗೆ, I T I ಆಗೈತಿ ಏನೋ ಅಂತ ತಿಳ್ಕೊಂಡು. ಎಂ ಬಿ ಎ ಎಲ್ಲಿ ಮಾಡಕತ್ತಾನ? ಎಂ ಬಿ ಎ ಅವ್ರು ಏನನ್ಬೇಕ್ರಿ, ಎಂ ಬಿ ಎ ಅಂದ್ರೆ ಈಗ ಎಂ ಬಿ ಎ ಅಲ್ರಿ, ಮಂಡ್ಯದಲ್ಲಿ ಬೋಂಡಾ ಅಂಗಡಿ ಇಟ್ಕೊಂಡಾನ, ಅದಕ್ಕೂ ಎಂ ಬಿ ಎ. ಹೀಗೆ ಅದರಲ್ಲಿಯೂ ಕೂಡ ಸ್ನೇಹಿತರಲ್ಲಿ ಇಂಥ ಹಾಸ್ಯಗಳು ಬರ್ತಾ ಇರ್ತವೆ. ಆದ್ಮೇಲೆ ಈ ಸಂದರ್ಭದಲ್ಲಿ ಆ, ವಿಶೇಷವಾಗಿ ಕೊನೆಯದಾಗಿ ಒಂದೇ ಒಂದು ಹನಿಗಮನವನ್ನ ಈಗಾಗಲೇ ಸರ್ ಹೇಳಿದ್ದಾರೆ. ಆ, ಕಾಮನ ಬಿಲ್ಲು ಅನ್ನುವಂಥ ಶೀರ್ಷಕೊಳಗೆ ಒಂದು ಸಣ್ಣ ಹನಿಗಮನ. ಹುಡುಗಿಯೊಂದು ಹೋಟೆಲ್ನಲ್ಲಿ ಚಹಾ ಕುಡಿಯುವಾಗ ಹುಡುಗರ ಮನದಲ್ಲಿ ಕಾಮನ ಬಿಲ್ಲು. ಹುಡುಗಿಯರೊಂದಿಗೆ ಹುಡುಗಿಯೊಂದಿಗೆ ಹೋಟೆಲ್ನಲ್ಲಿ ಚಹಾ ಕುಡಿಯುವಾಗ ಹುಡುಗರ ಮನದಲ್ಲಿ ಕಾಮನ ಬಿಲ್ಲು. ಹುಡುಗಿ ಟಾಟಾ ಮಾಡಿ ಹೋದಾಗ ಕಾಯುತ್ತಿತ್ತು ಕಾಮನ್ ಬಿಲ್. ಇನ್ನ ಚುಂಬನ ಅನ್ನುವಂಥ ಶೀರ್ಷಿಕೆಯೊಳಗೆ ಎಲ್ಲಿ ನೋಡಿದಲ್ಲಿ ತಲೆ ಎತ್ತಿರುವ ಗಗನಚುಂಬಿ ಕಟ್ಟಡಗಳು, ಎಲ್ಲಿ ನೋಡಿದಲ್ಲಿ ತಲೆ ಎತ್ತಿರುವ ಗಗನಚುಂಬಿ ಕಟ್ಟಡಗಳು, ಕದ್ದು ಕೊಡುವ ಚುಂಬನಕ್ಕೆ ಈಗೆಲ್ಲಿ ಬನ ಉದ್ಯಾನವನ, ಸುತ್ತಲೂ ಸಿ ಸಿ ಕ್ಯಾಮೆರಾ ಕಣ್ಗಾವಲು, ಮನಸ್ಸೆಲ್ಲ ಒಣಗಿದ ಹುಲ್ಲುಗಾವಲು. ಹೀಗೆ ಹನಿಗಮನದಲ್ಲಿ ಕೂಡ ನಾವು ಹಾಸ್ಯವನ್ನ ನೋಡ್ತೀವಿ ಸ್ನೇಹಿತರೆ. ಆಮೇಲೆ ಇನ್ನು ಆ, ಸಾಮಾನ್ಯವಾಗಿ ನಮ್ಮ ಮಧುಕರ್ ಗುಂಡೆಮಿಟ್ಟಿ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಅವರು ಅವ್ರ ಬಗ್ಗೆ ಯಾಕೆ ವರ್ಣನೆ ಮಾಡ್ಬೇಕಂತಂದ್ರೆ, ನಾನು ಇವತ್ತಿನ ದಿವಸ ಪ್ರಮುಖ ಭಾಷಣಕ್ಕ ಗಡ್ಬಡಿಯೊಳಗೆ ಬಂದೆ, ನಾನು ಬೇರೆ ಕೆಲಸದಲ್ಲಿದ್ದೆ, ಅವರು ಬೆಂಗಳೂರಿಗೆ ಹೋಗಿದ್ರು. ನಿನ್ನೆ ರಾತ್ರಿ ಮಂಟಾರೋ ಎಲ್ಲ ಮತ್ತೆ ಬಸ್ನಾಗ ಕುಂತಾಗ ಅಂದ್ರೆ ಅವ್ರಿಗೆ ಬೇಕು ನಮ್ಗೆ, ನಮ್ಮ ನಮಗೆ ಪ್ರೋತ್ಸಾಹ ಕೊಡಂತವ್ರು ನಮ್ಮ ಸಂಚಾಲಕರು ಮಧುಕರ್ ಗುಂಡೆಮಿಟ್ಟಿ ಅವರು ಅಂತಂದ್ರೆ, ಮಧುಕರ್ ಅವ್ರ ತಂದೆಯವರು ಎಷ್ಟು ಚಂದ ಹೆಸರಿಟ್ಟಾರಂದ್ರೆ, ಮಧು ಅಂದ್ರೆ ಜೇನು, ಕರ ಅಂದ್ರೆ ಕರನೂ ಆಗ್ತದೆ, ಆಕಳ ಕರುನೂ ಆಗ್ತದೆ. ಕರಾಗ್ರೆ ವಸತೆ ಲಕ್ಷ್ಮಿ, ಕರ ಮಧ್ಯೆ ಸರಸ್ವತಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಮಧು ಜೇನು ಎಂಥ ಸಿಹಿ ಮಧುರವಾಗಿರ್ತಕ್ಕಂಥ ಮಧು ಜೇನು. ಹಾಗೆ ಕರ ನಮ್ಮ ಹಸ್ತಗಳು, ಹಾಗೇನೆ ಮಧುರ ಮಧುರವಾಗಿ ಅವ್ರು ಹಾಡ್ತಾರೆ, ಅಲ್ಲಿಯೂ ಬರ್ತದೆ ಮಧುರ. ಹೀಗೆ ಮಕರ ರಾಶಿನೂ ಬರ್ತದೆ. ಇವತ್ತು ನೋಡಿದೆ ಭವಿಷ್ಯ ಈ ತಿಂಗಳೆಲ್ಲೂ ಒಳ್ಳೇದು, ಅವ್ರು ಯಾವ ರಾಶಿ ಗೊತ್ತಿಲ್ಲ, ಆದ್ರೂ ಕೂಡ ಮಕರ ಮಧು ಕರ ಎಷ್ಟು ಅದ್ಭುತವಾದಂತ ಅವ್ರ ಹೆಸರಿನಲ್ಲೇ ಆಗಿದೆ. ಅವ್ರ ತಂದೆಯ ಹೆಸರು ಮಧುಕರ್ ಬಾಲಕೃಷ್ಣ ಕುಲಕರ್ಣಿ. ಯಾವ ಕುಲ ಮತ ಅನ್ನದೇನೆ ಎಲ್ಲರನ್ನೂ ಸಂಘಟಿಸುವ ಶಕ್ತಿ ಅವರಲ್ಲಿದೆ ಕುಲಕರ್ಣಿ ಅವರಲ್ಲಿ. ಹಾಗೆ ಬಾಲಕೃಷ್ಣ ಅವರು ಅವರ ತಂದೆಯವರು ಬಹಳ ಮನೆಯಲ್ಲಿ ಒಳ್ಳೆಯ ಸಂಸ್ಕಾರವಂತರು. ಅವರು ಬಾಲಕೃಷ್ಣ ಅಂದ್ರೆ ಅವರ ಬಾಳು ಭವ್ಯವಾಗಲಿ ಅನ್ನುವಂತ ಆಸೆ ಅವರಲ್ಲಿ ಇತ್ತು, ಅದಕ್ಕೆ ಅವರ ಹೆಸರು ಬಾಲಕೃಷ್ಣ. ಹಾಗೆ ಕೃಷ್ಣ ಪರಮಾತ್ಮ ಹೇಗೆ ಪ್ರತಿಯೊಂದಕ್ಕೂ ಕೂಡ ಹಿಂದಿರ್ತಾನೆ, ಹಾಗೆ ಇವತ್ತು ಬೆಳಗ್ಗೆ ಹೇಳಿದೆ ಫೋನ್ಯಾಗ, ಏ ನೀವು ನಮ್ ಹಿಂದಿರ್ಬೇಕ್ರಪ್ಪ ಕೃಷ್ಣ ಪರಮಾತ್ಮ ಇದ್ದಂಗೆ, ನೀವು ಕೊಟ್ರಿ ಅಂದ್ರೆ ಚಾಲನೆ. ನಾವು ಹೆಂಗ ಇದ್ರ ಅದನ್ನ ನೋಡ್ರಿ, ಮೋದಿ ಅವ್ರು ಹೆಂಗ್ ಕೊಡ್ತಾರೆ ಚಾಲನೆ, ಹಂಗ ಇರ್ತೀವಿ ಅಂತ ಹೇಳಿ ಅವ್ರಿಗೆ ಅಂದೆ. ಬಹಳ ದೊಡ್ಡ ಖುಷಿ ಆಯ್ತು. ಹಾಗೆ ನಮ್ಮ ಮಧುಕರ್ ಗುಂಡೇನಟ್ಟಿ ಅವರು ಪ್ರತಿಯೊಬ್ಬರಿಗೂ ಕೂಡ ಪ್ರೋತ್ಸಾಹ ಕೊಡ್ತಾರೆ. ಈ hasyakoota ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಬೆಳಿಬೇಕಾಗಿದೆ. ಯಾಕಂದ್ರೆ ಇದು ಆ ನಿಂತ ನೀರಲ್ಲ, ಹೊಸಬ್ರು ಬರ್ಬೇಕ್ರಿ. ಈಗ ನಮ್ಮ ಸರ್ ಕವನ ಓದಿದ್ರು, ಮುನವಳ್ಳಿ ಸರ್, ಹೀಗೆ ನಮ್ಮ ಸರ್ ಓದಿದ್ರು, ಈ ಎಲ್ಲ ಬೆಳಿಬೇಕಾಗಿದೆ. ಕೊನೆಯದಾಗಿ ಆ ನಾವು ವೃದ್ಧರಲ್ಲಿಯೂ ಕೂಡ ಹಾಸ್ಯ ನೋಡ್ತೀವಿ. ಹೆಂಗಂದ್ರೆ ಆ ಒಬ್ಬ ಅಜ್ಜ ಮತ್ತು ಅಜ್ಜಿ ತುಮಕೂರಿನಲ್ಲಿ ಮದುವೆಯಾಗಿ ಅರವತ್ತು ವರ್ಷ ಆಗಿತ್ತು, ಒಂದು ದಿವಸ ಜಗಳಾಡಿದ್ದಿಲ್ಲ. ಪೇಪರ್ಗೆ ಬಂತು, ಪೇಪರ್ಗೆ ಬಂದು ಎಲ್ರಿಗೂ ಆಶ್ಚರ್ಯ, ಮದುವೆಯಾಗಿ ಅರವತ್ತು ದಿವಸ ಅರವತ್ತು ವರ್ಷ ಆಗಿದೆ, ಒಂದು ದಿವಸ ಜಗಳಾಡಿಲ್ಲ. ರಿಚರ್ಡ್ ಲೂಯಿಸ್ ನೀವೆಲ್ಲ ಕೇಳಿದ್ರಿ, ಹಾಸ್ಯ ಅವರು ಕಲಾವಿದ್ರು, ಬೆಂಗಳೂರಿನಲ್ಲಿ ಇದ್ದವ್ರು ಬ್ಯಾಗ್ ಹಾಕೊಂಡು ನೋಡು, ನಾವು ಅರವತ್ತು ವರ್ಷ ಆಗಿದೆ ಮದುವೆಯಾಗಿ, ಹೆಂಗ್ ಒಂದು ದಿವಸ ಜಗಳಾಡಿಲ್ಲ ಅಂತ ಹೋದ್ರು. ಕಟ್ಟಿ ಮ್ಯಾಗ ಅಜ್ಜ ಕುಂತಿದ್ದ. ಇವ್ರು ಬಂದ ಕೂಡಲೇ ನಮಸ್ಕಾರ ರೀ ಅಂತಂದ್ರು. ಅಲ್ಲ, ಮತ್ ನೀವು ಅರವತ್ತು ವರ್ಷ ಆಗಿದೆ ಜಗಳಾಡದಾದ ದಂಪತಿಗಳಿಬ್ರು ಹೆಂಗ ಅಂದ ಕೂಡಲೇ ಅವ ಏನಾರ ಅಜ್ಜ ಕಿವಿ ಕೇಳುವುದಿಲ್ಲ, ಹಿಂಗ ಕೈ ಮಾಡ್ದ ಅಂದ ಕೂಡಲೇ ಏನ್ ಕಿವಿ ಕೇಳಲಿ ಇರ್ಲಿಕ್ಕಿಲ್ಲ ಅಂದ ಕೂಡಲೇ ಒಳಗ್ ಹೋದ್ರು. ಒಳಗ್ ಹೋದ ಕೂಡಲೇ ಅಜ್ಜಿ ಕೇಳಿದ್ರು, ಅಜ್ಜಿ ಮತ್ತೆ ನೀವು ಅರವತ್ತು ವರ್ಷ ಅಜ್ಜನ ಜೊತೆಗೆ ದಾಂಪತ್ಯ ಜೀವನ ಮಾಡಿರಿ, ಒಂದು ದಿವಸ ಜಗಳಾಡಿಲ್ಲ, ಹೆಂಗ ಜೀವನ ಮಾಡಿದ್ರಿ? ಆ ಆ ಆ ಹಿಂಗ ವೃದ್ಧರಲ್ಲಿಯೂ ಕೂಡ ನಾವು ಹಾಸ್ಯವನ್ನ ಕಾಣ್ತೀವಿ. ಅದಕ್ಕೆ ಲಾಸ್ಟ್ ಟೈಮ್ ಇಲ್ಲಿ ಅಲ್ಲಿ ಒಂದು ಹರಟೆ ಕಾರ್ಯಕ್ರಮ ಮಾಡಿದ್ವಿ ನಾವು. ಡೋಂಟ್ ಇದು ಇಲ್ಲ, ಹೋದ ವರ್ಷ ಮಡದಿಯ ಮಾತನ್ನು ಕೇಳಬೇಕೇ, ಕೇಳಬೇಕನ್ನೋ ಕಡೆ ಇದ್ರು, ಕೇಳಬಾರ್ದು ಅನ್ನೋದು ಈ ಕಡೆ ಇದ್ರು. ನಾ ಕೇಳಬಾರ್ದು ಅನ್ನೋದ್ರಾಗಿದ್ದೆ. ಅದು ಯಾಕೆ ನೆನಪು ಬಂತು ಅಂದ್ರೆ, ಈ ಕಾರ್ಯಕ್ರಮ ಹಾಕದಲ್ರಿ ಮನೆಗೆ ಹೋಗಿ ಏನು ಹೇಳಬಾರ್ದು. ನಮ್ಮ ಮಿಸ್ಸಸ್ ಹೆಂಗ ಆ ಕಾರ್ಯಕ್ರಮ ಏನ್ ಮಾತಾಡಿದ್ರು ಒಂದ್ ಸ್ವಲ್ಪ ಕೇಳ್ತಾರೆ ನನ್ನ, ಅಂದ್ರೆ ಪಾಯಿಂಟ್ಸ್ ಅಷ್ಟೇ ಹೇಳ್ತೀನಿ, ಅದು ಡೀಟೇಲ್ ಆಗಿ ಹೇಳಕ್ ಹೋಗ್ಬಾರ್ದು. ಆ ಹಾಸ್ಯ ಆ ಇದ್ರೊಳಗೆ ಏನು ಹರಟೆ ಕಾರ್ಯಕ್ರಮದೊಳಗೆ ಮಡದಿಯ ಮಾತನ್ನು ಕೇಳಬಾರದು ಅಂತ ಇತ್ತು. ಅಂದ ಕೂಡ ನಾ ಕಷ್ಟಪಟ್ಟ ವಿಷಯ ಎಲ್ಲ ತಯಾರು ಮಾಡಿದೆ. ತಯಾರು ಮಾಡಿ ಒಂದು ಕೊಟೇಶನ್ ತಯಾರು ಮಾಡಿದ್ದೀನಿ. ಅದು ಹೇಳಿದ್ರೆ ಇಡೀ ಸಭಾಭವನದಲ್ಲಿ ಫುಲ್ ನಿಂತು ಬಿಟ್ಟಿದ್ದಾರೆ, ಎಲ್ಲರೂ ಚಪ್ಪಾಳೆ ಹೊಡೆದ್ರು. ಅದು ಏನು ಅಂತಂದ್ರೆ, don't believe horse in the field, don't believe wife in the house ಅಂತಿತ್ತು. ಅಂದ ಕೂಡಲೇ ಏನ್ ಚಪ್ಪಾಳೆ ಹೊಡೆದ್ರು ಎಲ್ಲ ಆಯ್ತು. ಮನೆಗೆ ಬಂದ, ಮನೆಗೆ ಹೋದ್ಕೂಡಲೇ ಏನ್ ಮಾತಾಡಿದ್ರೆ, ಏ ಇಲ್ಲ ಮಡದಿ ಮಾತನ್ನು ಕೇಳಬಾರ್ದು, ಅಡ್ಡಿ ಇಲ್ಲ ಸುಮ್ಮನೆ. ಆಮೇಲೆ ಅಷ್ಟೇ ಎಂಟು ಗಂಟೆ ಆಗಿತ್ತು, ನಾವು ಒಂಬತ್ತುವರೆ ಹತ್ತು ಗಂಟೆ ಊಟ ಮಾಡ್ತೀವಿ. ಅಂದ್ಕೂಡಲೇ ಏನ್ ಮಾಡಿದ್ವಿ, ಮತ್ತೆ ಏನು ಏನೇನು ಸ್ವಲ್ಪ ಕಂಟೆಂಟ್ ಇದನ್ನು ಹೇಳಿಬಿಟ್ಟೆ. Don't believe horse in the field, don't believe wife in the house ಅಂತ ಹೇಳಿ ಹೇಳಿದ ಕೂಡಲೇ ಒಳಗೆ ಹೋಗಿ ಲೈಟ್ ಆಫ್ ಹಾಕೊಂಡ್ಬಿಟ್ಟು ಅಡಿಗೆ ಇಲ್ಲ, ಊಟ ಇಲ್ಲ, ಎಲ್ಲ ಬಂದಾತು. ಅಲ್ಲೇ ಗುಂಡೆನಟ್ಟಿ ಸರ್ ಮನೆಗೆ ಹೋಗ್ರಿ ಅಂತ. ಅವರೇ ನಿಮ್ಗೆ ಕಲಿಸ್ಯಾರ, don't believe house in the wife ಅಂದ್ರೆ ಗುಂಡೆನಟ್ಟಿ ಮನೆ ಸರ್ ಮನೆಗೆ ಊಟಕ್ಕೆ ಹೋಗ್ರಿ ಅಂತಂದ್ರೆ. ಅದಕ್ಕೆ ಇದು ಯಾಕೆ ಹೇಳ್ತೀನಿ ಅಂದ್ರೆ, ಪ್ರತಿಯೊಂದನ್ನು ಕೂಡ ಎಳೆ ಎಳೆಯಾಗಿ ಮನೆಯಲ್ಲಿ ನಾವು ಹೇಳಿದಾಗ ಏನಾಗ್ತದೆ, ಜಗಳಕ್ಕೆ ಕಾರಣ ಆಗ್ತದೆ ಅನ್ನುವಂಥ ಒಂದು ಮಾತು ಈ ಸಂದರ್ಭದಲ್ಲಿ ಆ, ನೆನಪಾಯ್ತು. ಹೀಗೇನೆ ಆ, ಆತ್ಮೀಯರೇ, ಮುಂದಿನ ಆ, ಹಾಸ್ಯಕೂಟಕ್ಕೆ ದಯವಿಟ್ಟು ಎಲ್ಲರೂ ಕೂಡ ಜೂನ್ ಹದಿನಾಲ್ಕು ಎರಡನೇ ಶನಿವಾರ ಇದೆ. ಖಂಡಿತವಾಗಿ ಕೂಡ ಈ ಸ್ವಲ್ಪ ಅಲ್ಲಿ ಒಂದು ಕಾರ್ಯಕ್ರಮ ಇತ್ತು ಅಂತ ಹೇಳಿ ನಾವು ಇಲ್ಲಿ ಮಾಡಿದ್ವಿ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಇನ್ನೂ ಹೆಚ್ಚಿನ ರೀತಿಯಲ್ಲಿ.